ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಸಿಐಟಿಯು ಆಶ್ರಯದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ನಡೆಸುತ್ತಿರುವ ಪ್ರತಿಭಟನೆ ಎರಡನೇ ದಿನವೂ ಮುಂದುವರೆಯಿತು. ಮಂಗಳವಾರ ಹೇಮಾವತಿ ಪ್ರತಿಮೆ ಬಳಿಯಿಂದ ಮೆರವಣಿಗೆ ಹೊರಟು ಡಿಸಿ ಕಚೇರಿ ಎದುರು ಧರಣಿ ನಡೆಸಿದ್ದ ನೂರಾರು ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿ ಮುಂದುವರೆಸಿದರು. ಬುಧವಾರ ಬೆಳಗ್ಗೆ ಜಿಲ್ಲಾ ಪಂಚಾಯಿತಿ ಎದುರು ಪ್ರತಿಭಟನೆ ಮುಂದುವರೆಸಿ ಕೂಡಲೇ ನಮ್ಮ ಸಮಸ್ಯೆ ಹಾಗೂ ಬೇಡಿಕೆ ಈಡೇರಿಸಬೇಕು, ಅಲ್ಲಿಯವರೆಗೂ ಹೋರಾಟ ನಿಲ್ಲದು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಿಗುತ್ತಿರುವುದು ತಿಂಗಳಿಗೆ ಕೇವಲ 11,000 ಗೌರವಧನ, ಅದನ್ನು ವಿಳಂಬ ಮಾಡುತ್ತಿದ್ದು ಪ್ರತಿ ತಿಂಗಳ 5ರೊಳಗೆ ನೀಡಬೇಕು. 5 ವರ್ಷದಿಂದ ನಿವೃತ್ತಿಯಾಗಿರುವವರಿಗೆ ನಿವೃತ್ತಿ ಹಣ ಪಾವತಿಯಾಗಿಲ್ಲ, ಅದನ್ನ ಕೂಡಲೇ ಕೊಡಬೇಕು. ಜಿಲ್ಲೆಯೊಂದರಲ್ಲೇ 2,000 ಹುದ್ದೆ ಖಾಲಿಯಿದ್ದು 6 ತಿಂಗಳಿಗೊಮ್ಮೆ ನೇಮಕಾತಿ ಮಾಡಬೇಕು. ಹಾಗೆಯೇ ಪ್ರಭಾರ ಭತ್ಯೆ ಹೆಚ್ಚಿಸಬೇಕು. ಸಾಧಿನವಾರು ಹಣವನ್ನ 83 ರುನಿಂದ ಹೆಚ್ಚಳ ಮಾಡಬೇಕು. ಅಂಗನವಾಡಿ ಕೇಂದ್ರಗಳ ನಿರ್ವಹಣೆಗೆ ಅನುದಾನ ನೀಡಬೇಕು. ಮೊಟ್ಟೆ ಹಣವನ್ನ ಮುಂಗಡವಾಗಿ ಹಾಕಬೇಕು. ಹಾಲಿ 5 ತಿಂಗಳ ಮೊಟ್ಟೆ ಹಣ ಬಾಕಿ ಇದೆ. ಇದರಿಂದ ಫಲಾನುಭವಿಗಳಿಗೆ ಸಮಯಕ್ಕೆ ಸರಿಯಾಗಿ ಮೊಟ್ಟೆ ವಿತರಿಸಲಾಗುತ್ತಿಲ್ಲ. ಇದರಿಂದ ನಮಗೆ ಹೊರೆಯಾಗಿದೆ. ಮೊದಲೇ ಆರ್ಥಿಕ ಸಮಸ್ಯೆಯಲ್ಲಿ ಸಿಲುಕಿದ್ದರೂ ಅಂಗನವಾಡಿ ಫಲಾನುಭವಿಗಳಾದ ಮಕ್ಕಳು ಮತ್ತು ಗರ್ಭಿಣಿಯರಿಗೆ ಕೋಳಿ ಮೊಟ್ಟೆ ವಿತರಿಸಬೇಕೆನ್ನುವುದು ಸರ್ಕಾರದ ಯೋಜನೆ. ಆದರೆ ಆ ಮೊಟ್ಟೆಗಳನ್ನ ಇಲಾಖೆ ಸರಬರಾಜು ಮಾಡುವುದಿಲ್ಲ. ಕಾರ್ಯಕರ್ತರೇ ಖರೀದಿಸಿ ವಿತರಿಸಬೇಕು. ಇದಕ್ಕೆ ಕಾರ್ಯಕರ್ತೆಯರೇ ಮುಂಗಡವಾಗಿ ತಮ್ಮ ಸ್ವಂತ ಹಣ ಬಳಸಿ ಮೊಟ್ಟೆ ಖರೀದಿಸಿ ವಿತರಿಸಬೇಕು. ಹಾಗಾಗಿ ಮುಂಗಡವಾಗಿ ಹಣ ನೀಡಬೇಕು ಎಂದು ಆಗ್ರಹಿಸಿದರು.
ಎರಡನೇ ದಿನದ ಹೋರಾಟನ ಮುಂದುವರಿಸಿದ ಭಾಗವಾಗಿ ನಮ್ಮ ಸಮಸ್ಯೆಗಳು ಸರ್ಕಾರದ ಮಟ್ಟದಲ್ಲಿ ಏನಿದೆ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಬೇಕು ಅಂತ ನಮ್ಮ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅವರು ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಮುಖ್ಯವಾಗಿ ಇನ್ನೊಂದು ವಿಚಾರ, ಸ್ಥಳೀಯ ಸಮಸ್ಯೆಗಳು ತುಂಬ ಇದೆ. ಆ ಸಮಸ್ಯೆಗಳನ್ನ ನಾವು ಪಟ್ಟಿ ಮಾಡಿ ಸಮೇತ ಇಲ್ಲಿ ಓದಿದ್ದೀವಿ. ನಾವು ಕೇಳ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಇಲಾಖಾ ಅಧಿಕಾರಿಗಳನ್ನ ಸೇರಿಸಿ ಜಂಟಿ ಸಭೆ ಮಾಡಬೇಕು ಅಂತೇಳಿ ಹಲವಾರು ಬಾರಿ ಕೇಳಿದ್ರು ಕೂಡ ಅದು ನಮಗೆ ಸಕ್ಸಸ್ ಆಗಿಲ್ಲ. ಇವತ್ತು ಮಾಡ್ತೀವಿ ಅಂತ ಒಪ್ಕೊಂಡೋಗಿದ್ದಾರೆ ಅಧಿಕಾರಿಗಳು ಇಬ್ರು ಕೂಡ. ನಮಗೆ ಈ ಜಂಟಿ ಸಭೆ ಮಾಡಲಿಲ್ಲ ಅಂದ್ರೆ ನಾವು ಸ್ಥಳೀಯ ಸಮಸ್ಯೆಗಳು ಇಟ್ಕೊಂಡು ಮತ್ತೊಮ್ಮೆ ಇನ್ನೊಂದಿನ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಕೂಡ ಈ ಮುಹೂರ್ತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದರೆ ಕೆಲಸ ಮಾಡೋ ಅಂತ ಸಂದರ್ಭದಲ್ಲಿ ನಮಗೆ ಖುಷಿ ಇದ್ರೆ ತಾನೇ ಕೆಲಸ ಮಾಡೋಕ್ಕೆ ಖುಷಿ ಆಗೋದು. ಆ ಖುಷಿನೇ ಇಲ್ದಂಗಾಗಿದೆ. ಹಲವಾರು ಸಮಸ್ಯೆಗಳ ಮಧ್ಯೆ ನಾವು ಕೆಲಸ ಮಾಡಬೇಕಾಗಿದೆ. ಎಷ್ಟು ಸಾರಿ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಒಂದು ಸಮಸ್ಯೆ ಕೂಡ ಬಗೆಹರಿತಾ ಇಲ್ಲ. ಒಂದು ಸಮಸ್ಯೆ ಬಗೆಹರಿತಾ ಇಲ್ಲ. ಹಾಗಾಗಿ ಈ ಏನ್ ನಾವೀಗ ಒಂದು ಪಟ್ಟಿ ಕೊಟ್ಟಿದ್ದೀವಿ.
ಜವಾಬ್ದಾರ ಇವ್ರ ಅನುದಾನ ಬರೋವ್ರಿಗೆ ಯಾರೋ ಸುಟ್ಟು ಹೋಗ್ಬಾರ್ದು, ಸುಟ್ಟು ಹೋಗಿ ಅಂತ ಕಾಯ್ತಾ ಕೂರಕ್ಕಾಗ್ತದಾ? ಇದು ಇಲಾಖೆ ಜವಾಬ್ದಾರಿ ಅಲ್ವಾ? ಇಲಾಖೆ ಜವಾಬ್ದಾರಿ ಅಲ್ವಾ? ಇದನ್ನ ಜವಾಬ್ದಾರಿ ತಗೊಂಡು ಮಾಡಬೇಕು. ಅಡುಗೆ ಮಾಡಕ್ಕೆ ಪಾತ್ರೆ ಇಲ್ಲ, ಎಲ್ಲಿಂದ ತಂದು ಪಾತ್ರೆ ಅಡುಗೆ ಮಾಡೋದು? ಆ ಸ್ಟೀಲ್ ಪಾತ್ರೆಗಳನ್ನ ಕೊಟ್ಟಿದ್ದಾರೆ. ಇಲ್ಲ ಮೇಡಮ್, ನಮಗೆ ತುಂಬಾ ಬೇಸತ್ತು ಹೋಗಿದ್ದೀವಿ ನಾವು ಕೆಲಸ ಮಾಡೋದ್ರಾಗೆ.
ಇಲ್ಲ ಇಲ್ಲ, ಇವಾಗ ಒಂದ್ ನಿಮಿಷ.
ಯಾವ ಪ್ರಾಬ್ಲಮು ಸಾಲ ಹೋಗ್ತಾ ಇಲ್ಲ ನಮಗೆ.
ಸಿ, ಆಯ್ತು. ಇವಾಗ ಫಸ್ಟು ಜಿಲ್ಲಾ ಮಟ್ಟದಲ್ಲಿ ನನಗೆ ಅರ್ಥ ಆಗುತ್ತೆ, ನೀವು ಇಷ್ಟು ಸುದೀರ್ಘವಾಗಿ ಮಾತಾಡಿದ್ದೀರಾ ಅಂದ್ರೆ I can understand. ನಮಗೂ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇರುತ್ತೆ. ಹಂಗಂತ ನಾವು ದಿನಾ ಮೇಲಧಿಕಾರಿ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ, ಓಕೆ, ಪ್ರಾಕ್ಟಿಕಲಿ ನಾವು ಆದಷ್ಟು ನೀವೆಲ್ಲ ಮಾಡಿದ್ದೀರಾ ಅಂತ ನಮಗೆ ಗೊತ್ತಿದೆ. ಪ್ರಾಕ್ಟಿಕಲಿ ನೀವು ಎಲ್ಲ ಹೆಣ್ಮಕ್ಳು, I know the tenacity of women. ಅವ್ರು ಯಾವುದನ್ನು ಸುಮ್ಮನೆ ಹೋಗಿ ಕಂಪ್ಲೇಂಟ್ ಮಾಡಲ್ಲ. ಇವತ್ತು ಇಷ್ಟು ಜನ ಬಂದು ಇಲ್ಲಿ ಕೂತಿದ್ದೀರಾ ಅಂದ್ರೆ ಇದು ನೀರು ಸ್ವಲ್ಪ ತಲೆ ಮೇಲೆ ಹೋಗಿದೆ ಅಂತ ಅರ್ಥ.
ಓಕೆ, ಬಟ್ ಆದ್ರೂ ನಾನೇನು ಹೇಳ
ನಾವು ನಮ್ಮ ಡಿಡಿಗಳಿಗೆ ಮನವಿ ಕೊಟ್ಟಿದ್ದೀವಿ, ನಮ್ಮ ಸಮಸ್ಯೆಗಳು ಬಗೆಹರಿತಾ ಇಲ್ಲ.
ಆಯ್ತು,
ಹಾಗಾಗಿ ನಮಗೆ ನೀವು ಜಿಲ್ಲಾ ಅಧಿಕಾರಿಗಳ ಜೊತೆ ನಮ್ಮ ಇಲಾಖೆ ತಾಲೂಕು ಸಿಡಿಪಿಗಳು, ಡಿಡಿ ಅವರು ನಮ್ಮ ಸಂಘಟನೆ ಒಟ್ಟಿಗೆ ಒಂದು ಡೇಟ್ ಫಿಕ್ಸ್ ಮಾಡಿ ನಮಗೂ ಒಂದು ಸಭೆ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ.
ಮಾಡ್ತಾರೆ,
ನಮಗೊಂದು ಡೇಟ್ ಫಿಕ್ಸ್ ಮಾಡಿ ಕೊಡಬೇಕು ಮೇಡಮ್.
ಮಾಡ್ತಾರೆ.
ಮತ್ತೆ 3 ತಿಂಗಳಿಗೊಮ್ಮೆ ಕುಂದುಕೊರತೆ ಸಭೆ ಮಾಡಿ ಅಂತಂದ್ರೆ ಎಲ್ಲೂ ಕೂಡ ನಮಗೆ ಸಭೆಗಳಾಗ್ತಾ ಇಲ್ಲ.
We will alert, ಅದನ್ನ ಮಾಡ್ಸೋಣ ಬಿಡಿ.
ಕುಂದುಕೊರತೆ ಸಭೆ ಮಾಡಿದ್ರೆ ಒಂದಷ್ಟು ಪ್ರಾಬ್ಲಮ್ಸ್ ಅಲ್ಲೇ ಸಾಲ್ವ್ ಆಗ್ತದೆ. ಇಲ್ಲಿ ತನಕ ತರ ಸಮಸ್ಯೆನೇ ಇರಲ್ಲ ನಮಗೆ ಕೆಲವೊಂದು ಸಮಸ್ಯೆಗಳನ್ನ.
ಕೋಆರ್ಡಿನೇಷನ್ ಮೀಟಿಂಗ್ಸ್ ಮಾಡಕ್ ಹೇಳ್ತೀನಿ.
ಪ್ರತಿಭಟನೆಯಲ್ಲಿ ಒಕ್ಕೂಟದ ಅಧ್ಯಕ್ಷೆ ಎಂಬಿ ಪುಷ್ಪಾ, ಖಜಾಂಚಿ ಶೈಲಜಾ, ಕಾರ್ಯದರ್ಶಿ ಮಂಜುಳಾ, ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧರ್ಮೇಶ್, ಎಚ್ಆರ್ ನವೀನ್ ಕುಮಾರ್, ಅರವಿಂದ ರಾಜು ಮೊದಲಾದವರು ಭಾಗಿಯಾಗಿದ್ದರು.